ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರ ಐನೂರ ಮೂವತ್ತ ಏಳನೇ ಕನಕ ಜಯಂತ್ಯೋತ್ಸವವನ್ನು ನಮ್ಮ ಕೋಲಾರ ನಗರದ I B ಸರ್ಕಲ್ನಲ್ಲಿ ಅದ್ಧೂರಿಯಾಗಿ ಎಂದಿನಂತೆ ಆಚರಣೆ ಮಾಡಲಾಗುತ್ತದೆ. ಆ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾಡಳಿತ ಮತ್ತು ನಮ್ಮ ಸಮಾಜದ, ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಎಲ್ಲ ಗ್ರಾಮಗಳಿಂದ ಕೂಡ ಒಳ್ಳೊಳ್ಳೆ ಸ್ತಬ್ಧಚಿತ್ರಗಳನ್ನು ಮಾಡ್ಕೊಂಡು ಬರೋ ಮುಖಾಂತರ ಮತ್ತು ಸರ್ಕಾರಿ ಎಲ್ಲ ಕಚೇರಿಗಳಿಗೂ ಕೂಡ ನಾವು ಸಂದೇಶವನ್ನು ನೀಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಅವರು ಕೂಡ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಸ್ತಬ್ಧಚಿತ್ರಗಳನ್ನು ತರೋ ಮುಖಾಂತರ, ಅದೇ ರೀತಿಯಾಗಿ ಎಲ್ಲ ಮೂವತ್ತಾರು ಗ್ರಾಮ ಪಂಚಾಯತಿಗಳೇನಿದೆ ಆ ಗ್ರಾಮ ಪಂಚಾಯತಿಗಳಿಂದ ಕೂಡ ಎಲ್ಲ ಸ್ತಬ್ಧಚಿತ್ರಗಳನ್ನು ಕನಕದಾಸರ ಒಂದು ವಾ ಪವಾಡಗಳ ರೀತಿಯಾಗಿ ಅವರ ಒಂದು ಸಂದೇಶಗಳನ್ನು, ಅವರ ಒಂದು ಏನು ಹಿತ ನುಡಿಗಳನ್ನು ನೀಡಿದರು, ಸಮಾಜಕ್ಕೆ ಸಂದೇಶವನ್ನು ನೀಡಿದರು, ಅದರಂತೆ ಎಲ್ಲ ರೀತಿಯಲ್ಲೂ ಕೂಡ ಸ್ತಬ್ಧಚಿತ್ರಗಳನ್ನು ತರೋ ಮುಖಾಂತರ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡೋದಕ್ಕೆ ನಾವೆಲ್ಲ ಕೂಡ ತಯಾರಿಗಳು ಮಾಡ್ಕೊಂಡಿದ್ದೇವೆ.
ಭಾವಚಿತ್ರ
ಆ ಈ ಕಾರ್ಯಕ್ರಮಕ್ಕೆ ಸಮಾಜದ ಎಲ್ಲ ಬಂಧುಗಳು, ಎಲ್ಲ ಗ್ರಾಮೀಣ ಭಾಗದಿಂದ ಎಲ್ಲ ಸಮಾಜದ ಮಿತ್ರರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಇತರೆ ಸಮಾಜದ ಎಲ್ಲ ಬಂಧುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸ್ಕೊಡ್ಬೇಕು ಮತ್ತು ಯಶಸ್ವಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಮಾಜದ ಮುಖಂಡರಲ್ಲಿ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಬೈರತಿ ಸುರೇಶ್ ಅಣ್ಣವ್ರು ಬರ್ತಾ ಇದ್ದಾರೆ, ಮುಖ್ಯಮಂತ್ರಿ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಅಣ್ಣವ್ರು ಬರ್ತಾ ಇದ್ದಾರೆ, ಮುಖ್ಯಮಂತ್ರಿಗಳ ಪತ್ರಿಕೆ ಮಾಧ್ಯಮ ಸಲಹೆಗಾರರಾದಂಥ ಪ್ರಭಾಕರ್ ಅಣ್ಣವ್ರು ಬರ್ತಾ ಇದ್ದಾರೆ, ಕ್ಷೇತ್ರದ ಶಾಸಕರಾದಂಥ ಕೊತ್ತೂರು ಮಂಜಣ್ಣವ್ರು ಬರ್ತಾ ಇದ್ದಾರೆ, ಆಮೇಲೆ ವಿಧಾನ ಪರಿಷತ್ ಸದಸ್ಯರಂತ ಅನಿಲ್ ಕುಮಾರ್ ಅವರು ಬರ್ತಾ ಇದ್ದಾರೆ, ಗೋವಿಂದರಾಜ್ ಅಣ್ಣವರು ವಿಧಾನ ಪರಿಷತ್ ಸದಸ್ಯರು ಅವರು ಬರ್ತಾ ಇದ್ದಾರೆ, ಟಿ ಡಿ ಶ್ರೀನಿವಾಸ್ ಅವರು ಅವರು ಸಹ ಬರ್ತಾ ಇದ್ದಾರೆ, Lok Sabha ಸದಸ್ಯರಾದಂಥ ನಮ್ಮ ಮಲ್ಲೇಶ್ ಬಾಬು ಅವರು ಬರ್ತಾ ಇದ್ದಾರೆ, ಅದೇ ರೀತಿಯಾಗಿ ಮಾಜಿ ಲೋಕಸಭಾ ಸದಸ್ಯ ಎಂ ಪಿ ಅವರು ಬರ್ತಾ ಇದ್ದಾರೆ, ಮತ್ತೋರ್ವ ಮಾಜಿ ಮಂತ್ರಿಗಳಾದಂಥ ವರ್ತೂರ್ ಪ್ರಕಾಶ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಗೌರ್ಮೆಂಟ್ ಫಂಕ್ಷನ್ ಎಲ್ಲ Varthur Prakash
ಅವ್ರ ಜೊತೆಗೆ C M R Srinath ಅವರು ಬರ್ತಾ ಇದ್ದಾರೆ.
C M C M C M
ಅದ್ರ ಜೊತೆಗೆ ಜಿಲ್ಲಾ ಆಡಳಿತದಿಂದ ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠಾಧಿಕಾರಿಗಳು, ಇತರೆ ಎಲ್ಲ ಅಧಿಕಾರಿಗಳು ಕೂಡ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಭಾಗವಹಿಸ್ತಾರೆ.
ನಾವೆಲ್ಲ ಕೂಡ ಈ ಸಭೆಗೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಸಮಾಜದ ಎಲ್ಲ ಬಂಧುಗಳಲ್ಲೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ. ಸಂಘನೇ ಜಿಲ್ಲಾ ಕುರುಬರ ಸಂಘ, ಜಿಲ್ಲಾ ಕುರುಬರ ಸಂಘದ ಅಡಿಯಲ್ಲಿ ಮತ್ತು ಸರ್ಕಾರದ ಸಹಯೋಗದೊಂದಿಗೆ ಎಲ್ಲ ಒಟ್ಟುಗೂಡಿ ಮಾಡ್ತಾ ಇರೋದು.
ಒಂದೇ ಅಧ್ಯಕ್ಷರೇ.
ಯಾವುದೇ ಎರಡು ಇಲ್ಲ, ಯಾವುದೇ ಎರಡನೇ ಸಂಘನೂ ಇಲ್ಲ, ಎಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಂದರೆ ಎಲ್ಲರೂ ಸೇರಿ ಮಾಡ್ತಾರೆ. ನಮ್ಮ ಈ ಒಂದು ಕಾರ್ಡಲ್ಲಿ ಒಂದು ಕೆಲವು ನ್ಯೂನ್ಯತೆ ಇತ್ತು, ಅದನ್ನ ಸರಿಪಡಿಸೋದಕ್ಕೆ ಮಾತ್ರ ಎರಡನೇ ಕಾರ್ಡ್ ಆಯ್ತೇ ವಿನಃ ಬೇರೆ ಉದ್ದೇಶ ಏನಿಲ್ಲ. ಅದರಲ್ಲಿ ಅಧ್ಯಕ್ಷರು ನಾವೇ ಇದ್ದೀವಿ, ಅದರಲ್ಲಿ ಅಧ್ಯಕ್ಷತೆ ಕೊತ್ತೂರು ಮಂಜುನಾಥ್ ಇದ್ದಾರೆ. ನಾವೇನು ಆಹ್ವಾನ ಕೊಟ್ಟಿದ್ದೀರಿ ಎಲ್ಲ ಅದೇ ಇವರ ರಾಜಕೀಯ ಪ್ರತಿನಿಧಿಗಳನ್ನ, ಅದೇ ಪ್ರತಿನಿಧಿಗಳ ಅವರು ಕೂಡ ಇರೋದು, ಬೇರೆ ಬೇರೆ ಉದ್ದೇಶನೇ ಇಲ್ಲ. ಆ ಕಾರ್ಡಲ್ಲಿ ಈ ಕಾರ್ಡಲ್ಲಿ ಎಲ್ಲಾನು ಒಂದೇ, ಎರಡನ್ನ ನ್ಯೂನತೆ ಇದ್ದನ್ನು ಸರಿಪಡಿಸ್ಕೊಂಡಿದ್ದೀವಿ ಅಷ್ಟೇ.
ಎರಡು ಒಂದೇ. ಕೆಲವು ಹೆಸರುಗಳು
ಅದನ್ನು ಸರಿಪಡಿಸ್ಕೊಂತೀವಿ. ಅಷ್ಟು ಬಿಟ್ಟರೆ ಇನ್ನೇನು ಬೇರೆ ಉದ್ದೇಶ ಇಲ್ಲ. ಭಾಳ ವಿಜೃಂಭಣೆಯಿಂದ ನಾವು ಕಲಾ ತಂಡಗಳು ಕೂಡ ಬೆಳ್ತಂಗಡಿಯಿಂದ, ಮಂಗಳೂರು ಬೆಳ್ತಂಗಡಿಯಿಂದ ಮತ್ತು ನಾವು ಒಂದು ಹತ್ತು ಒಳ್ಳೆ ಕಲಾ ತಂಡಗಳನ್ನು ತರಿಸ್ತಾ ಇದ್ದೀವಿ. ಸುಮಾರು ಇನ್ನೂರು ಜನ ಆ ಪದ ಇನ್ನೂರು ಜನ ಅವರೇ ಇರ್ತಾರೆ, ಕಲಾ ತಂಡಗಳವರೇ ಇರ್ತಾರೆ. ಮತ್ತು ಸರ್ಕಾರದ ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೂಡ ಎರಡು ತಂಡಗಳನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅವ್ರಿಗೆ ಹತ್ತು ತಂಡ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ. ಬಟ್ ಎಷ್ಟು ಕೊಡ್ತಾರೋ ಅದು ಗೊತ್ತಿಲ್ಲ, ಎರಡಂತೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅದಲ್ಲದೆ ಹಳ್ಳಿಗಳಿಂದ ಭಾಳ ಭಾಳ ಚೆನ್ನಾಗಿ ಬರ್ತಾ ಇದ್ದಾವೆ ಪಲ್ಲಕ್ಕಿಗಳು, ಭಾಳ ಚೆನ್ನಾಗಿ ಬರ್ತಾ ಇದ್ದಾವೆ. ನಮ್ಮ ಕನಕದಾಸರ ಒಂದು ಮೂರ್ತಿಯನ್ನು ಏನು ಕನಕ ಮಂದಿರದಿಂದ ಮೊದಲನೇ ಇದಿರ್ತದೆ, ಅದು ಒಳ್ಳೆ ಮುತ್ತಿನ ಪಲ್ಲಕ್ಕಿ, ಮುತ್ತಿನಲ್ಲ ಮೊಗ್ಗಿನ ಪಲ್ಲಕ್ಕಿ, ಮೊಗ್ಗಿಂದು ಹೂವಿನ ಪಲ್ಲಕ್ಕಿಯನ್ನು ತರಿಸಿ ಅದರಲ್ಲಿ ಮಹಾನ್ ಮಾ ತಾತರ ದಾಸರನ್ನ ಮೆರವಣಿಗೆಯನ್ನು ಮಾಡ್ತಾರೆ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.